ಪ್ರಜ್ವಲ್ ರೇವಣ್ಣ, ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ಮೂಲಕ ಸದ್ದು ಮಾಡಿದ ಪ್ರಜ್ವಲ್ ರೇವಣ್ಣ ದೇಶ ವಿದೇಶದಲ್ಲಿ ತನ್ನ ಅಶ್ಲೀಲ ವಿಡಿಯೋ ಮೂಲಕ ಹೆಸರುವಾಸಿಯಾಗಿದ್ದಾರೆ. ಏಪ್ರಿಲ್ 26ರಂದು ನಡೆದ ಹಾಸನ ಲೋಕಸಭಾ ಕ್ಷೇತ್ರದ ಎಲೆಕ್ಷನ್ ವೋಟಿಂಗ್ನಲ್ಲಿ ಕಾಣಿಸಿಕೊಂಡ ಪ್ರಜ್ವಲ್ ಆಮೇಲೆ ಎಲ್ಲಿಗೆ ಹೋಗಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ವೋಟಿಂಗ್ ವೇಳೆ ವಿಡಿಯೋ ಮೂಲಕ ಕಾಣಿಸಿಕೊಂಡ ಪ್ರಜ್ವಲ್ ಈಗ ಎಲ್ಲಿದ್ದಾರೆ ಗೊತ್ತಿಲ್ಲ. ಏಪ್ರಿಲ್ 27ರ ಬೆಳಗ್ಗೆಯಿಂದ ಮೀಡಿಯಾಗಳಲ್ಲಿ ಪ್ರಜ್ವಲ್ ಪೆನ್ ಡ್ರೈವ್ ಸುದ್ದಿ ಪ್ರಸಾರವಾಗಿತ್ತು. 2000ಕ್ಕೂ ಹೆಚ್ಚು ವಿಡಿಯೋಗಳಿವೆ. ಸಂಸದರ ಕರ್ಮಕಾಂಡದ ಬಗ್ಗೆ ಸುದ್ದಿ ಪ್ರಸಾರವಾಗಿತ್ತು. ಆದರೆ ಪ್ರಜ್ವಲ್ ಬಗ್ಗೆ ತನಿಖೆಗೆ ಎಸ್ಐಟಿ ಕೂಡ ರಚನೆಯಾಗಿತ್ತು. ಆದರೆ ಪ್ರಜ್ವಲ್ ಆಮೇಲೆ ಯಾರ ಕಣ್ಣಿಗೂ ಬೀಳದೆ ಅಜ್ಞಾತ ಸ್ಥಳ ಸೇರಿದ್ರು. ಎಲ್ಲರ ಬಾಯಲ್ಲಿ ಪ್ರಜ್ವಲ್ ವಿದೇಶಕ್ಕೆ ಹೋಗಿದ್ದಾರೆ, ಜರ್ಮನಿಯಲ್ಲಿ ಇದ್ದಾರೆ ಅನ್ನೋ ಸುದ್ದಿ ಹೊರಬಂದಿತ್ತು. ಬಟ್ ಪ್ರಜ್ವಲ್ ವಿಚಾರವಾಗಿ ಅವರಪ್ಪ ರೇವಣ್ಣ ಜೈಲು ಸೇರಿದ್ರು. ಪ್ರಜ್ವಲ್ ಮಾತ್ರ ಬಂದಿರಲಿಲ್ಲ. ಅಷ್ಟೇ ಅಲ್ಲ, ಪ್ರಜ್ವಲ್ ವಿದೇಶಕ್ಕೆ ಹೋಗಿದ್ದಾರೆ ಅನ್ನೋದಕ್ಕೆ ಟಿಕೆಟ್ ಬುಕಿಂಗ್ ಬಿಟ್ರೆ ಮತ್ಯಾವ ಸಾಕ್ಷಿಯೂ ಇರಲಿಲ್ಲ. ಅವರು ವಿದೇಶದಲ್ಲಿ ಇರೋ ಒಂದೇ ಒಂದು ಫೋಟೋ ಆಗಲಿ ಅಥವಾ ಬೆಂಗಳೂರಿನ ಏರ್ಪೋರ್ಟ್ಗೆ ಹೋಗಿರುವ ಫೋಟೋ ಆಗಲಿ, ಯಾವುದೇ ಒಂದು ಫೋಟೋ ಸಿಕ್ಕಿರಲಿಲ್ಲ. ಆಮೇಲೆ ಬರೋಬ್ಬರಿ ಒಂದು ತಿಂಗಳ ಬಳಿಕ, ಅಂದ್ರೆ ಮೇ 27ರಂದು ವಿಡಿಯೋ ಮಾಡಿ ಪ್ರಜ್ವಲ್ ಅವರು ಎಲ್ಲರ ಕಣ್ಣಿಗೆ ಬಿದ್ರು. ವಿಡಿಯೋದಲ್ಲಿ ನಾನೇನೂ ಮಾಡಿಲ್ಲ, ನನ್ನ ವಿರುದ್ಧ ಪಿತೂರಿ ಮಾಡಿದ್ದಾರೆ, ನಾನು ಮೇ 31ಕ್ಕೆ 10 ಗಂಟೆಗೆ ವಿಚಾರಣೆಗೆ ಹಾಜರಾಗುತ್ತೇನೆ ಎಂದಿದ್ದಾರೆ. ಆದರೆ ಎಲ್ಲಿಯೂ ನಾನೆಲ್ಲಿದ್ದೇನೆ, ಹೇಗೆ ಬರ್ತೀನಿ, ಯಾವ ದೇಶದಲ್ಲಿ ಇದ್ದೇನೆ ಅನ್ನೋ ಸುಳಿವು ಕೂಡ ಪ್ರಜ್ವಲ್ ಬಿಟ್ಟುಕೊಟ್ಟಿಲ್ಲ. ಪ್ರಜ್ವಲ್ ಮಾತನಾಡಿರುವ ವಿಡಿಯೋ ಎಲ್ಲಿಂದ ಬಂತು, ಹೇಗೆ ಬಂತು ಅನ್ನೋದು ಕೂಡ ಗೊತ್ತಾಗಿಲ್ಲ. ಅವರ ಇನ್ಸ್ಟಾಗ್ರಾಮ್ ಖಾತೆ ಆಗಲಿ, ಎಕ್ಸ್ ಖಾತೆಯಲ್ಲಾಗಲಿ ಅವರು ವಿಡಿಯೋವನ್ನ ಹಾಕಿಲ್ಲ. ಆ ವಿಡಿಯೋ ಒಬ್ಬರಿಂದ ಒಬ್ಬರಿಗೆ ವೈರಲ್ ಆಗಿ ಬಂದಿದೆ. ಈ ವಿಡಿಯೋದಲ್ಲಿ ಅವರ ಮುಖವನ್ನ ಕ್ಲೋಸ್ ಅಪ್ ನಲ್ಲಿ ತೋರಿಸಿದ್ದಾರೆ. ಹಿಂದೆ ಏನೂ ಕಾಣಲ್ಲ. ಅಷ್ಟೇ ಅಲ್ಲ, ಹಣೆಗೆ ಕುಂಕುಮ ಬೇರೆ ಇಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಪ್ರಜ್ವಲ್ ವಿದೇಶದಲ್ಲಿ ಇದ್ದಾರಾ ಅಥವಾ ನಮ್ಮ ದೇಶದಲ್ಲೇ ಇದ್ದು ಕಾಗೆ ಹಾರಿಸ್ತಾ ಇದ್ದಾರಾ ಅನ್ನೋ ಸಂಶಯ ಕಾಡ್ತಾ ಇದೆ. ವಿದೇಶಕ್ಕೆ ಹೋಗುವಾಗ ಇವರು ಕುಂಕುಮ ತೆಗೆದುಕೊಂಡು ಹೋಗಿದ್ರ ಅನ್ನೋ ಪ್ರಶ್ನೆ ಕೂಡ ಜನರನ್ನ ಕಾಡ್ತಿದೆ. ಬೆಂಗಳೂರು ಅಥವಾ ದೇಶದ ಬೇರೆ ಯಾವುದೋ ಒಂದು ಪ್ರದೇಶದಲ್ಲಿ ಪ್ರಜ್ವಲ್ ಅವಿತು ಕೂತಿದ್ದಾರೆ, ಅವರು ವಿದೇಶಕ್ಕೆ ಹಾರಿಲ್ಲ ಅನ್ನೋ ಸಂಶಯ ನಮ್ಮನ್ನ ಕಾಡ್ತಾ ಇದೆ. ಅಷ್ಟೇ ಅಲ್ಲ, ಪ್ರಜ್ವಲ್ ಮಾತನಾಡಿರುವ ವಿಡಿಯೋ ಸಾಕಷ್ಟು ಸಂಶಯಕ್ಕೆ ಕಾರಣವಾಗಿದ್ದು, ಪ್ರಜ್ವಲ್ ಕಡಾಖಂಡಿತವಾಗಿ ನಮ್ಮ ದೇಶದಲ್ಲೇ ಇದ್ದು ಜನರನ್ನ ಯಾಮಾರಿಸ್ತಾ ಇದ್ದಾರೆ ಅನ್ನೋ ಸಂಶಯ.